ಹಲೋ ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ನಾನು ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಶೇಷ, ಎಲ್ಲಿಗೆ ಹೊರಟಿದ್ದೀವಿ ಅಂತಂದರೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ನಮ್ಮದು ಮದುವೆ ಆ್ಯನಿವರ್ಸರಿ ಇರೋದ್ರಿಂದ ಹತ್ತನೇ ವರ್ಷದ ಹತ್ತನೇ ವರ್ಷ ಒಂಬತ್ತು ವರ್ಷ ತುಂಬಿ ಈಗ ಹತ್ತನೇ ವರ್ಷದಲ್ಲಿ ನಡೀತಾ ಇದೆ. ದಿನಗಳು ಹೇಗೆ ಕಳೆದವು ಅಂತಲೇ ಗೊತ್ತಾಗಲಿಲ್ಲ ನಮಗೆ. ಅಷ್ಟರ ಈ ಹತ್ತು ವರ್ಷದಲ್ಲಿ ಪ್ರತಿಯೊಂದನ್ನು ಅನುಭವಿಸ್ಬಿಟ್ವಿ ನಾವು. ಏನೇನೆಲ್ಲ ಅನುಭವಿಸಿದ್ವಿ ಅಂತಂದ್ರೆ ಅದು ದೇವ್ರಿಗೊಬ್ಬನಿಗೆ ಗೊತ್ತು. ಕಷ್ಟಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗೆ ನಮಗೆ ಎಲ್ಲನೂ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತಾಯಿದೆ. ಅಲ್ಲೇ ನಾಷ್ಟ ಮಾಡಿಕೊಂಡು ಹೋಟ್ಲ್ ಹತ್ರನೇ ವೀಡಿಯೋ ಸ್ಟಾರ್ಟ್ ಮಾಡಿದೆ, ಮನೆಯಲ್ಲಿ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಊಟ ಮಾಡಿಕೊಂಡು ಕುಣಿಗಲ್ಗೆ ಬಂದ್ವಿ. ಅಲ್ಲೊಂದು ದೇವಸ್ಥಾನದಲ್ಲಿ ಹಾಗೆ ಇದು ನೂರ ಅರವತ್ತೊಂದು ಅಡಿ ಎತ್ತರ ಇರುವಂಥ ಹನುಮನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ನಾವು. ದಾರಿ ಅಲ್ಲಿ ರೋಡ್ ಮಾಡ್ತಾಯಿದ್ರು, ಇನ್ನೊಂದು ದಾರಿಯಲ್ಲಿ ಬಂದ್ವಿ. ಅಲ್ಲಿ ಹೋಗೋಕ್ಕೆ ದಾರಿ ಇರಲಿಲ್ಲ, ಹಾಗಾಗಿ ಈ ಕಡೆ ಬಂದ್ವಿ. ಇಲ್ಲಿ ಊರು ಊರು ದೇವರು ದೇವಿಗೆ ಅಮಾವಾಸ್ಯೆ ಬೇರೆ ಇತ್ತಲ್ವ, ಇಲ್ಲೇ ನಮಸ್ಕಾರ ಮಾಡ್ಕೊಂಡು ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗೋಣ, ಮತ್ತು ಅಲ್ಲೇನು ಹೋಗೋಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತಂದೇಳಿ ಬಂದ್ವಿ. ಅಲ್ಲಿ ಸ್ವಲ್ಪ ಶಾಪಿಗೆ ಹೋಗೋದಿತ್ತು. ಶಾಪಲ್ಲಿ ಒಂದು ಸ್ವಲ್ಪ ನನಗೆ ಹೊಲಿಯಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸು, ದಾರ, ಲೇಸು ಅವೆಲ್ಲ ತೊಗೊಳೋದಿತ್ತು. ತೊಗೊಂಡು ದೇವಸ್ಥಾನಕ್ಕೆ ಬಂದು ಹಾಗೆ ಅಲ್ಲಿ ದಾರಿನೂ ಇತ್ತು, ಹೋಗ್ಬೋದು ಹೋಗಿ ಅಂತಂದರು. ಮತ್ತು ಅಲ್ಲಿಗೆ ಬಂದ್ವಿ. ಇಲ್ಲಿ ನೋಡಿ ಸ್ಟ್ಯಾಚು ಥರ ಆನೆ ನೋಡಿ, ಇದು ಹೆಂಗೆ ಮಾಡಿದ್ದಾರೆ ಅಂದರೆ ನಿಜವಾದ ಆನೆನೇ ಏನಪ್ಪ ಅಂತ ಅನ್ನಿಸ್ಬಿಡ್ತು. ನಾವು ಫಸ್ಟಿಗೆಲ್ಲ ಬಂದಾಗ ಇದೆಲ್ಲ ಆಗಿರಲಿಲ್ಲ ಇನ್ನು. ಫಸ್ಟ್ರಲ್ಲಿ ನಿಮಗೊಂದು ವಿಡಿಯೋ ಹಾಕಿದ್ದೆ ನಾನು, ಇನ್ನೊಂದರಲ್ಲಿ ಅನಿಸುತ್ತೆ ಅದು ಹಾಕಿದ್ದೆ ಅನಿಸುತ್ತೆ. ಆವಾಗ ಇದೆಲ್ಲ ಏನೂ ಇರಲಿಲ್ಲ, ಆನೆನೂ ಇರಲಿಲ್ಲ, ಏನೂ ಇರಲಿಲ್ಲ. ಈ ಸತಿ ಮಾತ್ರ ತುಂಬ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ತಣ್ಣಗಿದೆ. ಅಲ್ಲಿ ಹೋದರೆ ಬಿಟ್ಟು ಬರೋಕ್ಕಾಗಲ್ಲ, ಅಷ್ಟು ತಂಪಾಗಿದೆ, ಅಷ್ಟು ಚೆನ್ನಾಗಿದೆ ಅಲ್ಲೆಲ್ಲ. ಅಲ್ಲೇ ನಮ್ದು ಏನಿಲ್ಲ ಅಂದರೂ ಮೂರು ಗಂಟೆ ಆಗೋಯಿತು. ಅಲ್ಲೇ ಪ್ರಸಾದ ಎಲ್ಲ ಊಟ ಮಾಡಿಕೊಂಡು ಬಂದ್ವಿ. ಇಲ್ಲಿ ಸುತ್ತಮುತ್ತ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರೆಲ್ಲ ದೇವಸ್ಥಾನ. ದೇವರನ್ನು ಎಲ್ಲನೂ ಪ್ರತಿಯೊಂದು ಗುರು ಶುಕ್ರ ಶನಿ ಪ್ರತಿಯೊಂದು ದೇವರನ್ನು ಮಾಡಿದ್ದಾರೆ. ಎಲ್ಲನೂ ವಿಡಿಯೋ ಮಾಡಿದ್ದೀನಿ, ಪ್ರತಿಯೊಂದು ನೋಡಿ ನೀವು, ತುಂಬ ಚೆನ್ನಾಗಾಗಿದೆ. ಹಾಗೆ ಇನ್ನೂ ಒಂದು ತಿಳಿಸ್ಬೇಕಾಗಿತ್ತು ನನಗೆ, ಏನಪ್ಪ ಅಂದರೆ ಈಗ ಎಲ್ಲಾದರೂ ರೋಡ್ ಮಾಡ್ತಾ ಇರ್ತಾರೆ, ಅವರು ರೋಡ್ ಬ್ಲಾಕ್ ಮಾಡಿರ್ತಾರೆ. ಪ್ಲೀಸ್ ದಯವಿಟ್ಟು ಕೇಳ್ಕೊಳೋದು ಇಷ್ಟೇ ನನ್ನ ಜನ ಜನತೆಯಲ್ಲಿ, ಎಲ್ಲಾದರೂ ಅವರು ರೋಡ್ ಮಾಡ್ತಾಯಿದ್ದಾರೆ, ರೋಡು ಅವರು ಹೋಗೋಕ್ಕೆ ದಾರಿ ಇಲ್ಲ, ಬಿಟ್ಟಿಲ್ಲ ಅಂದಾಗ ದಯವಿಟ್ಟು ಅಲ್ಲಿ ಹೋಗೋಕೆ ಹೋಗಬೇಡ್ರಿ. ಒತ್ತಾಯ ಮಾಡಿ ಆದರೂ ಹೋಗೋಕೆ ಹೋಗಬೇಡಿ. ಯಾಕಂದರೆ ಅವರಿಗೆ ಮಾಡುವಂಥ ರೋಡ್ ಮಾಡುವಂಥವ್ರಿಗೆ ಎಷ್ಟು ತೊಂದರೆ ಆಗುತ್ತೆ. ದೊಡ್ಡ ದೊಡ್ಡ ಗಾಡಿಗಳು ಹೋಗ್ತಾ ಇದ್ದಾವೆ, ಜನಗಳು ಹೇಳಿದ್ದೇ ಕೇಳ್ತಾಯಿಲ್ಲ. ನನಗೆ ಅದೇ ಯಾಕೆ ಹಿಂಗೆ ಜನ ಯಾಕೆ ಹಿಂಗೆ ಆಗ್ತಾರೆ, ನಾನೇನೋ ಸುಮ್ಮನೆ ಏನಾದಕ್ಕೂ ಆಗ್ತಾಯಿದ್ದಾರೇನೋ ಅಂದ್ಕೊಂಡೆ. ಅಲ್ಲೇ ನಾವು ಇಲ್ಲ ಹೋಗಿ ದೇವಸ್ಥಾನಕ್ಕೆ ಹೋಗುತ್ತೆ ಅಂದಾಗ ಹೋದ್ವಲ್ಲ, ಅವ ಅಲ್ಲಿ ರೋಡ್ ಮಾಡ್ತಾಯಿದ್ದಾರೆ, ಆದ್ರೂ ಬಿಡ್ತಾಯಿಲ್ಲ ಜನ. ಅದು ಇನ್ನೂ ಸೆಟ್ ಆಗಕ್ಕೆ ಸಮೇತ ಬಿಡ್ತಾಯಿಲ್ಲ, ಅದ್ರ ಮೇಲೆ ಓಡಿಸ್ತಾ ಇದ್ದಾರೆ, ಮಾಡ್ತಾಯಿದ್ದಾರೆ. ಜನಗಳು ಹೆಂಗೆ ಅರ್ಥ ಮಾಡ್ಕೊಳೋದು ಹೆಂಗೆ? ಮತ್ತು ಅವರು ಪ್ಲೀಸ್ ದಯವಿಟ್ಟು ಆ ರೀತಿ ಏನಾರ ರೋಡ್ ಇದು ಮಾಡಿದಾಗ ಹಠ ಮಾಡ್ಕೊಂಡು ಹೋಗೋಕೆ ಹೋಗಬೇಡಿ. ಯಾಕಂದರೆ ಅವ್ರು ಮಾಡುವಂಥ ಕೆಲಸಕ್ಕೆ ಮರ್ಯಾದೆ ಕೊಡಿ. ಅವ್ರು ಯಾರಿಗೋಸ್ಕರ ಮಾಡ್ತಾರೆ ಅನ್ನೋದನ್ನು ಎಲ್ಲ ಜನತೆಗೋಸ್ಕರನೂ ಅವರಾದರೂ ಮಾಡೋದು. ರೋಡ್ ಆಗೇ ಬಿಟ್ಟರೆ ಏನಾಗಿರುತ್ತೆ, ಆಮೇಲೆ ನೀವೇ ಅವ್ರಿಗೆ ಬೈತೀರ. ಅವ್ರು ಮಾಡುವಾಗ ನೀವು ಸ್ವಲ್ಪ ಅವರಿಗೆ ಸ್ವಲ್ಪ ಕೊಡಬೇಕು ಅವ್ರದ್ದಾದಂಥ ಏನು ದಿನಪೂರ್ತಿ ಅವ್ರೇನು ಕಟ್ಟಿ ಹಾಕಲ್ಲ ನಿಮ್ಮನ್ನು. ಒಂದು ಇಷ್ಟು ದಿನ ಅಂತಂದರೆ ಮುಗಿಸ್ಕೊಟ್ಟು ಹೋಗ್ತಾರೆ. ಆಮೇಲೆ ನೀವು ಡೈಲಿ ಓಡಾಡ್ಬೋದು. ಏನು ಸುತ್ತಾಕೊಂಡು ಒಂದು ದಿನ ಆ ರೀತಿ ಸುತ್ತಾಕೊಂಡು ಬಂದರೆ ನಿಮಗೇನು ಆಗೋದಿಲ್ಲ. ದಯವಿಟ್ಟು ಜನತೆಯಲ್ಲಿ ಕೇಳ್ಕೊಳೋದಿಷ್ಟೇ, ಮಾಡುವಂಥವ್ರಿಗೆ ಸ್ವಲ್ಪ ಅವ್ರದ್ದೇ ಆದಂಥ ಸ್ಥಾನವನ್ನು ಕೊಟ್ಟು ಅವ್ರು ಹೇಳಿ ಇದು ಅಲ್ಲಿ ಹೋಗಬೇಡ ಅಂದರೆ ದಯವಿಟ್ಟು ಹೋಗಬೇಡಿ. ನೀವು ಯಾಕೆ ಈ ಜನ ಯಾಕೆ ಹಿಂಗೆ ಮಾಡ್ತಾಯಿದ್ದಾರೆ ಅಂತ ನನಗಂತೂ ಅರ್ಥ ಆಗಲಿಲ್ಲ. ಅಲ್ಲಿ ತುಂಬ ಬೇಜಾರಾಗೋಯಿತು ನನಗೆ. ನನಗೆ ನಾನು ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ನಾವು ಸುಮ್ಮನೆ ಯಾಕಾದರೂ ಬಂದ್ವು, ಪಾಪ ಅವ್ರಿಗೆ ತೊಂದರೆ ಅಂತ ಅನ್ನಿಸ್ತು ನನಗೆ. ಹಾಂ, ಇಲ್ಲ ಬಾ ಹೋಗಿ ಬರೋಣ, ಮತ್ತೆ ನಮ್ಗೆ ಬರೋಕ್ಕಾಗಲ್ಲ ಅಂತಂದೇಳಿ ಮನೆಯವ್ರು ಕರ್ಕೊಂಬಂದರು. ನೋಡಿ ದೇವಸ್ಥಾನ ಹೆಂಗಿದೆ, ತುಂಬ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವಾಗೆಲ್ಲ ನೋಡೋಕ್ಕೊಂದು ತುಂಬಾ ಇಷ್ಟ ಆಗುತ್ತೆ, ಇಷ್ಟ ಆಯಿತು ನನಗೆ. ಅಲ್ಲೆಲ್ಲ ಒಳಗಡೆ ಎಲ್ಲ ಅಂದರೆ ಪ್ರತಿಯೊಂದಕ್ಕೂ ಇದಂತಲೇ ಮಾಡಿದ್ದಾರೆ. ಒಳಗಡೆ ಹೋಗೋದಕ್ಕೆ ತೊಟ್ಲು ಕೂಡ ಮಾಡಿದೆ. ಇದು ಸ್ವಲ್ಪ ಉಲ್ಟಾ ಆಗಿದೆ ವಿಡಿಯೋ ತೆಗಿಬೇಕಾದ್ರೆ ನಾನು ಸ್ವಲ್ಪ ಉಲ್ಟಾ ಮಾಡಿದೆ. ಗುರುಗಳ ಸಾನ್ನಿಧ್ಯ ನೋಡಿ ಅದು. ಇದು ಊಟದ್ದು, ಊಟ ಮಾಡುವಂಥದ್ದು. ಪ್ರಸಾದ ಇತ್ತು ಅವತ್ತು, ಅಮಾವಾಸ್ಯೆ ಇರೋದ್ರಿಂದ ಇತ್ತು, ಡೈಲಿ ಇರುತ್ತೋ ಗೊತ್ತಿಲ್ಲ, ಬಟ್ ಪ್ರಸಾದ ಅಂತ ಇತ್ತು. ಹೋಗ್ತೀವಿ, ಊಟ ಮಾಡ್ಕ ನಮ್ಮ ಊಟ ಮಾಡಿಕೊಂಡು ಎಲ್ಲ ನಾವು ಇನ್ನು ಹೊರಟ್ವಿ. ಹಾಗೆ ಹೊರಗಡೆ ಒಂದು ವೀಡಿಯೋ ತಕ್ಕೊಂಡೆ, ನಾನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊಂಡು ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸದು ವೀಡಿಯೋದೊಂದಿಗೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್ ಬಾಯ್.